ನಮಸ್ಕಾರ. ಯಂತ್ರಗಳು ಅಂದರೆ ಏನು? ಯಂತ್ರಗಳು ಮನುಷ್ಯನ ಜೀವನದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂತ ಕುತೂಹಲ ಇರುತ್ತೆ. ಅಂದರೆ ನಾವು ಯಂತ್ರ ಧಾರಣೆ ಮಾಡೋದ್ರಿಂದ ಅದು ನಿಜವಾಗಿಯೂ ನಮಗೆ ಎಫೆಕ್ಟ್ ಆಗುತ್ತಾ, ಅದು ಎಫೆಕ್ಟಿವ್ ಆಗಿ ಮನುಷ್ಯನ ಮೇಲೆ ಅದು ಪರಿಣಾಮ ಬೀರುತ್ತಾ ಅಂತ ನಾವು ತಿಳ್ಕೊಳ್ಳೋಣ. ಯಂತ್ರ ಅಂದರೆ ಏನು? ಯಂತ್ರ ಅಂದರೆ ಈಗ ಒಂದು ಮಿಷನ್, ಒಂದು ಫ್ಯಾಕ್ಟ್ರಿಯಲ್ಲಿ ಯಂತ್ರ ರನ್ ಆಗಬೇಕು ಅಂದ್ರೆ ಇಂಜಿನ್ ಕೆಲಸ ಮಾಡಬೇಕು. ಹಾಗೆ ಒಂದು ವಾಹನ ಚಲಿಸ್ಬೇಕಂದ್ರೂ ಕೂಡ ಆ ವಾಹನದಲ್ಲಿರ್ತಕ್ಕಂತಹ ಇಂಜಿನ್ ಕೆಲಸ ಮಾಡಿದ್ರೆ ವಾಹನ ಚಲಿಸುತ್ತೆ. ಅದು ಎಲ್ಲಿಂದ ಆಗ್ತದೆ? ಯಂತ್ರಗಳಿಂದ ಆಗುತ್ತೆ. ಆ ಯಂತ್ರ ಕೆಲಸ ಮಾಡಿದಾಗ ಅದು ಚಲಾವಣೆಗೆ ಬರುತ್ತೆ. ಅದೇ ರೀತಿ ನಾವು ಧರಿಸ್ತಕ್ಕಂತಹ ಯಂತ್ರಗಳಿರ್ಬೋದು ಅಥವಾ ಪೂಜಿತ ಯಂತ್ರಗಳಿರ್ಬೋದು, ಹೇಗೆ ಅದು ಕೆಲಸ ಮಾಡುತ್ತೆ ನಾವು ತಿಳ್ಕೊಬೇಕು ಅಂದ್ರೆ, ಯಂತ್ರಗಳು ಒಬ್ಬ ಮನುಷ್ಯನ ಜೀವನದ ಮೇಲೆ ಅಗಾಧವಾದಂತಹ ಪರಿಣಾಮವನ್ನು ಬೀರುತ್ತೆ. ಯಂತ್ರಗಳು ಹೇಗೆ ಅಂದ್ರೆ, ಆ ಯಂತ್ರಗಳಲ್ಲಿ ಹಾಕಿರ್ತಕ್ಕಂತಹ ರಚನಾಕೃತಿಗಳು ಮತ್ತು ಅದರ ವಿನ್ಯಾಸ, ಅದರಲ್ಲಿ ಇರ್ತಕ್ಕಂತಹ ಯಂತ್ರ ದೇವತೆ ಮತ್ತು ಯಾವ ಯಂತ್ರ ದೇವತೆಯನ್ನು ನಾವು ಉದ್ದೇಶಕ ಪೂರ್ವಕವಾಗಿ ಯಂತ್ರದಲ್ಲಿ ರಚಿಸ್ತೀವಿ ಅದ್ರ ಮೇಲೆ ಯಂತ್ರ ಕೆಲಸ ಮಾಡುತ್ತೆ. ಹಾಗಾದ್ರೆ ಯಂತ್ರ ಧಾರಣೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ಬಗೆಹರುತ್ತೆ ಅಂತ ಒಂದು ಕ್ವಶನ್ಸ್ ರೈಸ್ ಆಗುತ್ತೆ. ನಾನು ಹೇಳಿದಾಗೆ ಒಂದು ಯಂತ್ರ ಅಂದ್ರೆ ಏನು? ಒಂದು ಯಂತ್ರ ತಯಾರ ತಯಾರಾಗಬೇಕು ಅಂದ್ರೆ ಅದಕ್ಕೆ ನಾವು ಮಾಡ್ತಕ್ಕಂತಹ ಇಂಜಿನ್ ಕೆಲಸ ಅದಕ್ಕೆ ಮಾಡಬೇಕು. ಬರೀ ಒಂದು ಕೇವಲ ಒಂದು ಯಂತ್ರವನ್ನು ಇಟ್ಟೋದು ಒಬ್ಬ ಮನುಷ್ಯನ ಕೆಲಸ ಮಾಡಿದ್ರೆ ಮಾಡಲ್ಲ, ಅದಕ್ಕೆ ನಾವು ಶಕ್ತಿ ತುಂಬಬೇಕು. ಹೇಗೆ? ಯಂತ್ರ, ಮಂತ್ರ, ತಂತ್ರ ಅಂತ ಹೇಳ್ತಾರೆ. ಯಂತ್ರಗಳಂದ್ರೆ ಏನು? ಯಂತ್ರ ಹೇಗೆ ರಚಿತವಾಗುತ್ತೆ? ಯಂತ್ರಗಳಲ್ಲಿ ಇರ್ತಕ್ಕಂತಹ ರೇಖಾಕೃತಿಗಳು ಅಂದ್ರೆ ವಿನ್ಯಾಸ. ಈಗ ಒಂದು ಮನೆನ ನಾವು ಕಟ್ಟಬೇಕಂದ್ರೆ ಡಿಸೈನ್ ಮಾಡ್ತೀವಿ. ಅದೇ ರೀತಿ ಒಂದು ಯಂತ್ರದಲ್ಲಿ ನಾವು ರೇಖೆಗಳನ್ನ ರಚಿಸಿ ಆ ರೇಖೆಗಳಲ್ಲಿ ಆ ಯಂತ್ರ ದೇವತೆ ಯಾರಿರ್ತಾರೆ ಅವರ ಬೀಜ ಮಂತ್ರಗಳನ್ನ ಅದಕ್ಕೆ ತುಂಬಿ, ಶಕ್ತಿಯನ್ನು ತುಂಬಿ, ಆ ಬೀಜ ಮಂತ್ರದ ಮುಖಾಂತರ ಅದಕ್ಕೆ ಪ್ರಾಣ ಪ್ರತಿಷ್ಠೆಯನ್ನ ಮಾಡಿ, ಪ್ರಾಣ ಪ್ರತಿಷ್ಠೆಯ ಮುಖಾಂತರ ಆ ದೇವತೆ ಅಂದ್ರೆ ಯಂತ್ರಕ್ಕೆ ಯಾರು ಅಧಿಪತಿಯಾಗಿರ್ತಾರೆ, ಆ ಯಾವ ಯಂತ್ರಕ್ಕೆ ನಾವು ದೇವತೆನ ಕರಿತೀವಿ, ಆ ಯಂತ್ರ ದೇವತೆನ ಪೂಜಿಸಿ ಅದನ್ನ ಅನುಷ್ಠಾನ ಮಾಡಿ ಪ್ರಾಣ ಪ್ರತಿಷ್ಠೆಯನ್ನ ಮಾಡಿ ಅದಕ್ಕೆ ಶಕ್ತಿಯನ್ನು ತುಂಬಿದಾಗ ಯಂತ್ರ ಅದು ಯಂತ್ರವಾಗಿ ಕೆಲಸ ಮಾಡಕ್ ಸ್ಟಾರ್ಟ್ ಆಗುತ್ತೆ. ಹೇಗೆ ಒಂದು ಇಂಜಿನ್ ವರ್ಕ್ ಆದಾಗ ಚಲಾವಣೆ ಆಗುತ್ತೆ, ಒಂದು ಫ್ಯಾಕ್ಟ್ರಿ ಆಗ್ಲಿ, ವೆಹಿಕಲ್ ಆಗ್ಲಿ, ವಾಹನ ಆಗ್ಲಿ ಮುಂದಕ್ಕೆ ಚಲಿಸುತ್ತೆ, ಅದೇ ರೀತಿ ಆ ಯಂತ್ರಕ್ಕೆ ಶಕ್ತಿ ಬರುತ್ತೆ. ಆ ಶಕ್ತಿ ಬಂದಾಗ ಅದಕ್ಕೆ ನಾವು ಮುಂದೆ ಯಂತ್ರ, ಮಂತ್ರ, ತಂತ್ರ ಅಂತ ಹೇಳ್ತೀವಿ. ತಾಂತ್ರಿಕವಾಗಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ನೂರೆಂಟು ಗಿಡಮೂಲಿಕೆಗಳಿದೆ. ಆ ಗಿಡಮೂಲಿಕೆಗಳನ್ನ ತುಂಬಿ ಅದನ್ನ ಯಂತ್ರವನ್ನಾಗಿ ಮಾಡಿದಾಗ ಅದು ನಾವು ಧರಿಸ್ತಕ್ಕಂತಹ ಯಂತ್ರ ಇರ್ಬೋದು, ಅಥವಾ ಮನೇಲಿ ಇರ್ತಕ್ಕಂತಹ ಪೂಜಿತ ಯಂತ್ರ ಇರ್ಬೋದು, ಅಥವಾ ಮನೆಯ ವಾಸ್ತು ಸಂಬಂಧಪಟ್ಟಂತಹ, ಫ್ಯಾಕ್ಟರಿಗಳಿಗೆ ಸಂಬಂಧಪಟ್ಟಂತಹ, ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತಹ ರೇಖಾಯಂತ್ರ ಇರ್ಬೋದು, ನಾವು ಚಲಾವಣೆಗೆ ಬರುತ್ತೆ, ಅದು ಅಲ್ಲಿ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಯಂತ್ರಗಳು ಒಬ್ಬ ಮನುಷ್ಯನ ಮೇಲೆ ಅಷ್ಟು ಅಗಾಧವಾದ ಕೆಲಸ ಮಾಡುತ್ತೆ ಅಂತ ನಾವು ಹೇಳಬೇಕು ಅಂದರೆ, ಯಂತ್ರದಿಂದ ಏನು ಪ್ರಯೋಜನ ಧರಿಸೋದ್ರಿಂದ, ನಾವು ಯಂತ್ರ ಯಾವ ರೀತಿ ನಮ್ಮ ಜೀವನದಲ್ಲಿ ಕೆಲಸ ಮಾಡುತ್ತೆ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಯಂತ್ರ ನಾವು ಯಂತ್ರವನ್ನು ನಾವು ಧಾರಣೆ ಮಾಡೋದ್ರಿಂದ ಅದರಲ್ಲಿ ರಚಿಸಿ ಇರ್ತಕ್ಕಂತಹ ರೇಖಾ ವಿನ್ಯಾಸಗಳು ಮತ್ತು ಅದರಲ್ಲಿ ಬರೆದಿರ್ತಕ್ಕಂತಹ ಆ ಯಂತ್ರಕ್ಕೆ ಸಂಬಂಧಪಟ್ಟಂತಹ ಬೀಜ ಮಂತ್ರಗಳು ಮತ್ತು ಆ ಬೀಜ ಮಂತ್ರದ ಮುಖಾಂತರ ಯಂತ್ರದ ದೇವತೆ. ಈಗ ಯಾರೊಬ್ಬ ವ್ಯಕ್ತಿ ಒಂದು ಧಾರಣ ಯಂತ್ರ ಹೇಳ್ತೀನಿ, ಉದಾಹರಣೆ ಒಂದು ಯಂತ್ರ ಇದೆ ಅಂದರೆ ಮೈ ಮೇಲೆ ಧರಿಸಿರ್ತ ಯಂತ್ರನ, ಆ ಯಂತ್ರವನ್ನು ಧರಿಸ್ಕೊಂಡಾಗ ಹೇಗೆ ಅವ್ರಿಗೆ ಪ್ರೊಟೆಕ್ಟ್ ಆಗುತ್ತೆ? ಹೇಗೆ ಅಂದರೆ ಆ ಯಂತ್ರಕ್ಕೆ ನಾವು ಶಕ್ತಿಗಳನ್ನು ತುಂಬಿ, ಗಿಡಮೂಲಿಕೆಗಳನ್ನು ತುಂಬಿ, ಆ ಶಕ್ತಿಯನ್ನು ಆಹ್ವಾನ ಮಾಡಿ, ಪ್ರಾಣ ಪ್ರತಿಷ್ಠೆ ಮಾಡಿ, ಆ ಯಂತ್ರದ ದೇವತೆಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಆ ವ್ಯಕ್ತಿ ಧರಿಸ್ಕೊಂಡಾಗ ಹೊರಗಡೆ ಹೋಗ್ ಹೋಗುವಾಗ ಅಥವಾ ಬೇರೆ ಎಲ್ಲೇ ಇದ್ರೂ ನಾವು ನಡ್ಕೊಂಡು ಹೋಗ್ತಾ ಇರುವಾಗ ಅಥವಾ ಬೇರೆ ಎಲ್ಲ ಸಮಸ್ಯೆಗಳು ಬರುತ್ತೆ ಅಂದಾಗ, ಯಾವುದೋ ಒಂದು ದುಷ್ಟಶಕ್ತಿಯಿಂದ ನಮಗೆ ತೊಂದರೆ ಆಗ್ತದೆ ಅಂದಾಗ ಆ ಯಂತ್ರದಲ್ಲಿ ಇರ್ತಕ್ಕಂತಹ ಮಂತ್ರಗಳು, ಬೀಜ ಮಂತ್ರಗಳು ಮತ್ತು ರೇಖಾಕೃತಿಗಳು ಇಮಿಡಿಯೇಟಾಗಿ ಅದನ್ನು ಸ್ಟಾಪ್ ಮಾಡುತ್ತೆ. ಈಗ ನಾವು ವಾಹನದಲ್ಲಿ ಹೋಗ್ತಾ ಇರ್ತೀವಿ, ಏನೋ ಒಂದು ದುಷ್ಟಶಕ್ತಿಯ ವಾತಾವರಣ, ಜಾಗ ಸರಿ ಇರಲ್ಲ, ಏನೋ ಸಮಸ್ಯೆ ಇರುತ್ತೆ, ಅಲ್ಲಿಯ ವಾಸ್ತುದೋಷನೋ ಅಥವಾ ಬೇರೆ ಏನೋ ಸಮಸ್ಯೆಗಳಿಂದ ನಮಗೆ ಸಮಸ್ಯೆ ಆಗ್ಲಿಕ್ಕೆ ಹೋಗ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಅಚಾನಕ್ಕಾಗಿ ಆ ಯಂತ್ರದಲ್ಲಿ ಇರ್ತಕ್ಕಂತಹ ಬೀಜ ಮಂತ್ರಗಳು, ಆ ಯಂತ್ರದ ದೇವತೆ ನಮ್ಗೆ ಆಗ್ತಕ್ಕಂತಹ ಅನಾಹುತಗಳನ್ನು ಇಮ್ಮಿಡಿಯೇಟಾಗಿ ತಡೆಯುತ್ತೆ. ಸೊ ಹಾಗಾಗಿ ಈ ಯಂತ್ರಗಳನ್ನು ನಾವು ತಯಾರು ಮಾಡಿ ಅದನ್ನು ಆ ವ್ಯಕ್ತಿ ಧರಿಸ್ಕೊಂಡಾಗ ಆ ಯಂತ್ರದಲ್ಲಿರ್ತಕ್ಕಂತಹ ಯಾವ ದೇವತೆ, ಆ ಯಂತ್ರಕ್ಕೆ ಸಂಬಂಧಪಟ್ಟಂಥ ದೇವತೆ ಆ ಶಕ್ತಿಗಳನ್ನ, ಹೊರಗಡೆಯಿಂದ ಬರ್ತಕ್ಕಂತಹ ಅನಾಹುತಗಳನ್ನ, ಅಚಾನಕ್ಕೆ ಆಗ್ ಆಗ್ತಕ್ಕಂತಹ ಅಪಮೃತ್ಯುಗಳನ್ನ ತಡೆದು ನಿಲ್ಲಿಸುತ್ತೆ. ಹಾಗಾಗಿ ಯಂತ್ರಗಳಿಗೆ ಈ ಕಲಿಯುಗದಲ್ಲಿ ಬಹಳ ಅಗಾಧವಾದಂಥ ಶಕ್ತಿ ಇದೆ. ಯಂತ್ರಗಳಲ್ಲಿ ಹೇಳಬೇಕಂದ್ರೆ ಮೂರು ರೀತಿಯ ಯಂತ್ರಗಳು ಬರುತ್ತೆ. ಒಂದು ಪೂಜಿತ ಯಂತ್ರ ಮತ್ತು ಧಾರಣೆ ಯಂತ್ರ ಮತ್ತು ರಚನಾ ಯಂತ್ರ ಅಂತ ಹೇಳ್ತೀವಿ, ಅಂದ್ರೆ ರೇಖಾಕೃತಿ ಯಂತ್ರ ಅಂತ ಹೇಳ್ತೀವಿ, ರಚನಾ ಯಂತ್ರಗಳು. ಈ ಧಾರಣ ಯಂತ್ರ ಹೇಗೆ ಅಂದ್ರೆ, ನಾವು ಅದನ್ನ ಯಾವುದೇ ರೀತಿಯ ಈಗ ಯಂತ್ರಗಳಲ್ಲಿ ಹೇಳ್ಬೇಕು ಅಂದ್ರೆ ಹನುಮಾನ್ ಯಂತ್ರ ಇದೆ, ಸುದರ್ಶನ ಯಂತ್ರ ಇದೆ, ಪ್ರತ್ಯಂಗಿರ ದೇವಿಯ ಯಂತ್ರಗಳಿದೆ ಮತ್ತು ಬಾಲಗ್ರಹದ ಯಂತ್ರಗಳು. ಇಂತಹ ಯಂತ್ರಗಳನ್ನ ಪರ್ಟಿಕ್ಯುಲರ್ ವ್ಯಕ್ತಿಗೆ ಅವರ ಸಮಸ್ಯೆಗಳನ್ನ ನೋಡಿ ಅದನ್ನ ನಾವು ಧಾರಣೆ ಮಾಡಿಕೊಟ್ಟಾಗ, ಶಕ್ತಿಗಳನ್ನ ತುಂಬಿ ಕೊಟ್ಟಾಗ, ಧರಿಸ್ಕೊಂಡಾಗ ಅವರಿಗೆ ಬೇರೆ ರೀತಿಯ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ದುಷ್ಟಶಕ್ತಿಗಳ ಸಮಸ್ಯೆಗಳು, ಅಪಘಾತದ ಸಮಸ್ಯೆಗಳು, ಹೆಲ್ತ್ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಈ ರೀತಿಯ ನಾನಾ ರೀತಿಯ ಸಮಸ್ಯೆಗಳು ಆ ಯಂತ್ರದ ಮುಖಾಂತರ ಅವರಿಗೆ ತಡೆಯುತ್ತೆ. ಅಂದ್ರೆ ಆ ಬರ್ತಕ್ಕಂಥ ಆಪೋಸಿಟ್ ಶಕ್ತಿಗಳು ಆ ಯಂತ್ರ ನಾವು ಧಾರಣೆ ಮಾಡಿದಾಗ ಹೊರಗಡೆಯಿಂದ ಬರ್ತಕ್ಕಂತಹ ದುಷ್ಟಶಕ್ತಿಗಳು ಆಪೋಸಿಟ್ನ ಸಡನ್ ಆಗಿ ತಡೆದು ಬಿಡುತ್ತೆ. ಅದು ಒಂದು ರೀತಿಯ ಯಂತ್ರ ಆಯಿತು, ಧಾರಣಾ ಯಂತ್ರ ಅಂತ ಹೇಳ್ತೀವಿ. ಇನ್ನೊಂದು ಪೂಜಿತ ಯಂತ್ರಗಳು ಪೂಜಿತ ಯಂತ್ರಗಳು ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಸಾಮಾನ್ಯವಾಗಿ ಒಂದು ಮನೆಯಲ್ಲಿ ದೃಷ್ಟಿದೋಷ ಇದ್ದಾಗ, ವಾಸ್ತುದೋಷ ಇದ್ದಾಗ, ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಬರ್ತಾ ಇದ್ದಾಗ, ಆರೋಗ್ಯದ ಸಮಸ್ಯೆಗಳು ಬರ್ತಾ ಇದ್ದಾಗ ಅಂತಹ ಮನೆಗಳಿಗೆ ನಾವು ಸುದರ್ಶನ ಯಂತ್ರಗಳನ್ನ ಕೊಡ್ತೀವಿ. ಹನುಮಾನ್ ಯಂತ್ರ ಮತ್ತು ಭದ್ರಕಾಳಿ ಯಂತ್ರ, ಪ್ರತ್ಯಂಗಿರ ಯಂತ್ರ, ಹೀಗೆ ಮತ್ತು ಮತ್ಸ್ಯ ಯಂತ್ರಗಳು ಅಂತ ಹೇಳ್ತೀವಿ ವಾಸ್ತು ನೋಡ್ಕೊಳ್ಳಿಕ್ಕೆ. ಹೀಗಾಗಿ ಬಹಳಷ್ಟು ಯಂತ್ರಗಳಿದೆ. ಅಂತಹ ಯಂತ್ರಗಳನ್ನು ನಾವು ರಚಿಸಿ ಅದಕ್ಕೆ ಗಿಡಮೂಲಿಕೆಗಳನ್ನು ತುಂಬಿ ಮನೆಯಲ್ಲಿ ವಾಸ್ತುಗಾಗಲಿ ಅಥವಾ ಮನೆಯ ಮುಂದಿನ ಕೋಣೆಯಲ್ಲಿ ಅಂದರೆ ಎಂಟ್ರೆನ್ಸನ್ನು ಕಟ್ಟಿದಾಗ ಅದು ಆ ಮನೆಗೆ ಪ್ರೊಟೆಕ್ಷನ್ ಮಾಡುತ್ತೆ. ಮನೆ ಒಂದೇ ಅಲ್ಲ, ಫ್ಯಾಕ್ಟ್ರಿಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ದೊಡ್ಡ ದೊಡ್ಡ ಶಕ್ತಿಪೀಠ ದೇವಸ್ಥಾನಗಳಿರ್ಬೋದು, ಅಂಥ ಕಡೆ ಆ ಯಂತ್ರಗಳು ಬಹಳವಾಗಿ ಕೆಲಸ ಮಾಡುತ್ತೆ. ಹೇಗೆ ಅಂದರೆ, ಈ ರೀತಿಯ ಒಂದು ಯಂತ್ರವನ್ನು ನಾವು ತಯಾರಿಸಿ ಅದಕ್ಕೆ ನಾವು ರೇಖಾಚಿತ್ರಗಳನ್ನು ತಯಾರಿಸಿ ಅದಕ್ಕೆ ಬೀಜ ಮಂತ್ರಗಳನ್ನು ಅನುಷ್ಠಾನಗೊಳಿಸಿ ಆ ಈ ಯಂತ್ರಕ್ಕೆ ಯಾರು ದೇವತೆ ಇದ್ದಾರೆ ಆ ದೇವತೆಯ ಮಂತ್ರಗಳನ್ನು ಪಠಿಸಿ ಸುಮಾರು ಲಕ್ಷ ಬಾರಿ ಪಠಿಸಬೇಕಾಗುತ್ತೆ. ಮಂತ್ರಗಳನ್ನ ಪಠಿಸಿ ಅನುಷ್ಠಾನಗೊಳಿಸಿ ಆ ಯಂತ್ರಗಳಿಗೆ ಆ ದೇವತೆಯನ್ನು ಆಹ್ವಾನ ಮಾಡಿ ಅದಕ್ಕೆ ಪ್ರತಿಷ್ಠಾಪನೆ ಮಾಡಿ ಪ್ರಾಣಶಕ್ತಿಯನ್ನು ತುಂಬಿ ನಾವು ಮನೆಗಳಿಗೆ ಕೊಟ್ಟಾಗ ಇದು ಪೂಜಿತ ಯಂತ್ರವಾಗಿ ಕೆಲಸ ಮಾಡುತ್ತೆ. ಸಾಮಾನ್ಯವಾಗಿ ಪೂಜಿತ ಯಂತ್ರಗಳಲ್ಲಿ ಬಹಳಷ್ಟು ಯಂತ್ರಗಳಿದೆ. ಅದರಲ್ಲೂ ಬಹಳ ಮೊದಲನೇದಾಗಿ ಹೇಳಬೇಕಂದ್ರೆ ಮಹಾಲಕ್ಷ್ಮಿ ಯಂತ್ರ, ಧನಲಕ್ಷ್ಮಿ ಯಂತ್ರ, ಅಷ್ಟಲಕ್ಷ್ಮಿ ಯಂತ್ರ ಮತ್ತು ಕುಬೇರ ಯಂತ್ರ. ಮನೆಗಳಿಗೆ ಹಣ ಹಣಕಾಸು ಸಮಸ್ಯೆ ಬಹಳ ಇರುತ್ತೆ ಮತ್ತು ವ್ಯಾಪಾರಕ್ಕೋಸ್ಕರ ವ್ಯಾಪಾರನೇ ಆಗ್ತಾರಲ್ಲ, ಅಂತಹ ಮನೆಗಳಿಗೆ ನಾವು ಅಂತಹ ಸ್ಥಳಗಳಿಗೆ ಅಂತಹ ಅಂಗಡಿಗಳಿಗೆ ಮಹಾಲಕ್ಷ್ಮಿ ಯಂತ್ರ, ಧನಲಕ್ಷ್ಮಿ ಯಂತ್ರ ಕೊಟ್ಟಾಗ ಅಲ್ಲಿಯ ದೃಷ್ಟಿದೋಷಗಳು ನಿವಾರಣೆಯಾಗಿ ಬಹಳವಾಗಿ ಆ ಯಂತ್ರಗಳು ಆ ವಸ್ತುವಲ್ಲಿ ಬಹಳವಾಗಿ ಕೆಲಸ ಮಾಡುತ್ತೆ. ಯಾಕೆಂದ್ರೆ ನಾವು ಕೊಟ್ಟಂತ ಯಂತ್ರಗಳಲ್ಲಿ ಬಿಡಿಸಿರ್ತಕ್ಕಂತಹ ರೇಖಾಚಿತ್ರಗಳು ಮತ್ತು ಅಲ್ಲಿಯ ಆ ದೇವತೆಗೆ ಸಂಬಂಧಪಟ್ಟಂತಹ, ಸಪೋಸ್ ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಮಹಾಲಕ್ಷ್ಮಿ ಯಂತ್ರ, ಮಹಾಲಕ್ಷ್ಮಿಯ ಯಂತ್ರವನ್ನ ರಚಿಸಿ ಅದರ ರಚನಾಕೃತಿಗಳ ರಚಿಸಿ ಮಂತ್ರವನ್ನು ತುಂಬಿ ನಾವು ಅದನ್ನು ಅನುಷ್ಠಾನಗೊಳಿಸಿ ಅಂಗಡಿ ಅಥವಾ ಮನೆಗಳಲ್ಲಿ ಇಟ್ಟಾಗ ಅಲ್ಲಿಂದ ಬರ್ತಕ್ಕಂಥ ದೃಷ್ಟಿದೋಷಗಳು, ನೆಗೆಟಿವ್ ಆಸ್ಪೆಕ್ಟ್ಸು, ಏನೋ ಒಂದು ರೀತಿ ದಟ್ಟ ದರಿದ್ರ ಇಡುತ್ತೆ, ಅದೆಲ್ಲ ಆ ಯಂತ್ರಗಳು ಓಡಿಸುತ್ತೆ. ಆ ಯಂತ್ರಗಳಿರ್ತಕ್ಕಂತಹ ಮಂತ್ರಗಳಿರ್ಬೋದು, ಬೀಜ ಮಂತ್ರಗಳಿರ್ಬೋದು, ಅದರ ರಚನಾ ರೇಖಾಕೃತಿಗಳು ವಿನ್ಯಾಸ ಇರ್ಬೋದು, ಅದು ಹೊರಗಡೆಯಿಂದ ಬರ್ತಕ್ಕಂಥ ಶಕ್ತಿಗಳನ್ನ ತಡೆದು ಅದನ್ನು ನಿವಾರಣೆ ಮಾಡಿ ನಮಗೆ ಪಾಸಿಟಿವ್ ದಿವ್ಯ ಶಕ್ತಿನ ಕೊಟ್ಟು ಹಣದ ಹರಿವನ್ನು <coughs> ಹೆಚ್ಚುತ್ತೆ. ನಾನು ಉದಾಹರಣೆಗೆ ಮಹಾಲಕ್ಷ್ಮಿ ಅಂತ ಹೇಳ್ತಾ ಇರೋದು. ಸೊ ಹಾಗಾಗಿ ಬಹಳಷ್ಟು ಯಂತ್ರಗಳಿದೆ. ಮಹಾಲಕ್ಷ್ಮಿ ಯಂತ್ರ, ಪ್ರತ್ಯಂಗಿರ ಯಂತ್ರ, ಭದ್ರಕಾಳಿ ಯಂತ್ರ, ನೂರೆಂಟು ರೀತಿಯ ಯಂತ್ರಗಳು ಪೂಜಿತ ಯಂತ್ರವಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ನಾವು ರೇಖಾಕೃತಿಯ ವಿಚಾರಕ್ಕೆ ಬಂದಾಗ ಒಂದು ಮನೆಗೆ ದೊಡ್ಡ ಸಮಸ್ಯೆ ಆಗ್ತಾ ಇರುತ್ತೆ, ನಾನಾ ರೀತಿಯ ಆಕ್ಸಿಡೆಂಟ್ಗಳು, ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಆಗ್ತಾ ಇರುತ್ತೆ. ಅಂಥ ಮನೆಗಳಿಗೆ ಅಷ್ಟ ದಿಗ್ಬಂಧನ ಅಂತ ಹೇಳ್ತಾರೆ. ಅಂದ್ರೆ ಎಂಟು ದಿಕ್ಕುಗಳು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ವಾಯುವ್ಯ, ನೈಋತ್ಯ, ಆಗ್ನೇಯ ಮತ್ತು ಈಶಾನ್ಯ, ಈ ಎಂಟು ದಿಕ್ಕುಗಳಿಗೂ ನಾವು ಯಂತ್ರಗಳನ್ನ ತಯಾರಿಸಿ ಅದಕ್ಕೆ ಪ್ರತಿಷ್ಠಾಪನೆ ಅಂದರೆ ಪ್ರಾಣಶಕ್ತಿನ ತುಂಬಿ ಆ ಮನೆಗಳಿಗೆ ಅಷ್ಟ ದಿಗ್ಬಂಧನ ಅಂದರೆ ರೂಫ್ಗಳಲ್ಲಿ ದಿಗ್ಬಂಧನ ಮಾಡ್ತೀವಿ. ಈ ರೀತಿಯ ಒಂದು ಇದು ಲೈಕ್ ಪಶ್ಚಿಮ ಯಂತ್ರ, ನಾನು ಇದು ರೇಖಾ ಗೋಡೆಗೆ ತಗ್ಲಾಕ್ತಕ್ಕನ ತೋರಿಸ್ತಾ ಇರೋದು. ಈ ರೀತಿಯ ಯಂತ್ರಗಳನ್ನು ನಾವು ತಾಮ್ರದಲ್ಲಿ ಯಂತ್ರಗಳಲ್ಲಿ ತಯಾರಿಸಿ ಅಷ್ಟ ದಿಗ್ಬಂಧನ ಎಂಟು ದಿಕ್ಕುಗಳಿಗೂ ನಾವು ಈ ರೀತಿ ಯಂತ್ರಗಳನ್ನ ತಯಾರಿಸಿ ಕಟ್ಟಿದಾಗ ಆ ಮನೆಗೆ ಆಗ್ತಕ್ಕಂತಹ ನಾನಾ ರೀತಿಯ ಸಮಸ್ಯೆಗಳು, ದೃಷ್ಟಿದೋಷ, ವಾಮಾಚಾರದ ಸಮಸ್ಯೆ ಮತ್ತು ಹಣಕಾಸಿನ ಸಮಸ್ಯೆ, ಅಪಮೃತ್ಯು, ಅಪಘಾತಗಳು, ನಾನಾ ರೀತಿಯ ಸಮಸ್ಯೆಗಳು ಈ ಅಷ್ಟ ದಿಗ್ಬಂಧನ ಯಂತ್ರವನ್ನು ಕೊಟ್ಟಾಗ ಮನೆಯಲ್ಲಿ ಕಾಪಾಡುತ್ತೆ. ಯಾವುದೇ ರೀತಿಯ ದುಷ್ಟಶಕ್ತಿಗಳು, ಪ್ರೇತಾಹೋನೆ, ಯಾವುದೇ ರೀತಿಯ ಭೂತ ಪ್ರೇತ ಪಿಶಾಚಿಘಟ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಈ ಅಷ್ಟ ದಿಗ್ಬಂಧನ ಅದನ್ನು ತಡೆದು ಹೊರಗಡೆ ಓಡಿಸುತ್ತೆ. ಅಷ್ಟ ದಿಕ್ಕುಗಳಿಗೂ ಕೊಟ್ಟಾಗ ಓಡಿಸುತ್ತೆ. ಈ ರೀತಿಯಾಗಿ ಅಷ್ಟ ದಿಗ್ಬಂಧನ ಯಂತ್ರ ಕೂಡ ಇದು ಒಂದು ಫಾರ್ಮ್ ಆಫ್ ಪೂಜಿತ ಯಂತ್ರಗಳು ಬರುತ್ತೆ. ಇದು ಒಂದು ವಿಶೇಷವಾಗಿ ಕೆಲಸ ಮಾಡುತ್ತೆ. ಹಾಗೆ ರೇಖಾಕೃತಿಗಳು ಕೂಡ ಈಗ ನಾನು ನಿಮಗೆ ಹೇಳಿದೆ, ಇದೇ ರೀತಿಯ ಒಂದು ರೇಖಾಕೃತಿಗಳನ್ನ ತಯಾರಿಸಿ ಲೈಕ್ ಗಣಪತಿಯ ಯಂತ್ರ ಅಥವಾ ಹನುಮಾನ್ ಯಂತ್ರ, ಕೆಲವು ಯಂತ್ರಗಳು, ಮತ್ಸ್ಯ ಯಂತ್ರ ವಾಸ್ತುಗೋಸ್ಕರ ಈ ರೀತಿಯ ಯಂತ್ರಗಳನ್ನು ನಾವು ತಯಾರಿಸಿ ಅದನ್ನ ಗೋಡೆಗಳಲ್ಲಿ ನಾವು ತಗಲಾಕಿ, ಅಂದ್ರೆ ಎಲ್ಲ ಕೆಲವು ಫ್ಯಾಷನ್ ಆಗಿ ಕೂಡ ಹಾಕೊಳ್ತಾರೆ, ಗಣಪತಿ ಯಂತ್ರನ ಹಾಕೊಳ್ತಾರೆ. ಕೆಲವು ಮತ್ಸ್ಯ ಯಂತ್ರ ಅಂದ್ರೆ ಮೀನಿನ ಯಂತ್ರಗಳು, ಅದು ವಾಸ್ತುನ ಕಾಪಾಡುತ್ತೆ, ವಾಸ್ತು ದೋಷನ ನಿವಾರಣೆ ಮಾಡುತ್ತೆ. ಅಂತಹ ಯಂತ್ರಗಳನ್ನ ನಾವು ಗೋಡೆಯಲ್ಲಿ ನಮ್ಮ ಪೂರ್ವ ಪೂರ್ವಕ್ಕೆ ಅಭಿಮುಖವಾಗಿ ಅಥವಾ ಉತ್ತರಕ್ಕೆ ದಕ್ಷಿಣದಲ್ಲಿ ಇಟ್ಟು ಉತ್ತರಕ್ಕೆ ಅಭಿಮುಖವಾಗಿ ಇಟ್ಟಾಗ ಅದು ಕೂಡ ನಮ್ಮ ಮನೆಗೆ ಹಾಕ್ತಕ್ಕಂತಹ ಸಮಸ್ಯೆಗಳನ್ನ ಬಹಳ ವಿಧಿವತ್ತಾಗಿ ಕೆಲಸ ಮಾಡಿ ಆ ಮನೆಗೆ ಆಗ್ತಕ್ಕಂಥ ಏನೇ ರೀತಿಯ ನಾನಾ ರೀತಿಯ ವಾಸ್ತುಗಳು ಸಮಸ್ಯೆಗಳಿದ್ರೂ ಕೂಡ ಕಾಪಾಡುತ್ತೆ. ಹಾಗಾಗಿ ನಾವೇ ನಮ್ಮ ಮನೆಯಲ್ಲಿ ಈ ಇದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಯಂತ್ರಗಳಿರ್ಬೋದು, ಪೂಜಿತ ಯಂತ್ರ, ಧಾರಣ ಯಂತ್ರ ಇರ್ಬೋದು ಮತ್ತು ರೇಖಾ ಯಂತ್ರಗಳನ್ನು ನಾವೇ ತಯಾರಿಸಿ ಅವರ ಜಾತಕದ ಅನುಗುಣವಾಗಿ ಅವರಿಗೆ ಆಗ್ತಕ್ಕಂತಹ ಸಮಸ್ಯೆ ಅನುಗುಣವಾಗಿ ನಾವು ಯಂತ್ರಗಳನ್ನ ಕೊಡ್ತೀವಿ. ಹಾಗಾಗಿ ಯಾರಿಗೆ ಏನಾದರೂ ಸಮಸ್ಯೆಗಳಿದ್ರೆ ನಮ್ಮನ್ನು ಕೆಳಗಡೆ ತೋರಿಸ್ತಕ್ಕಂತಹ ನನ್ನ ವೆಬ್ಸೈಟ್ಸ್ ಲಿಂಕ್ ಕೂಡ ಇದೆ, ನನ್ನ ಅಡ್ರೆಸ್ ಕೂಡ ಇದೆ, ಕಾಂಟ್ಯಾಕ್ಟ್ ನಂಬರ್ ಇದೆ, ಅದರಲ್ಲಿ ಭೇಟಿ ಮಾಡಿ ನೀವು ತಿಳ್ಕೊಬೋದು. ಏನಾದರೂ ಸಮಸ್ಯೆಗಳಿದ್ರೂ ಕೂಡ ನನಗೆ ಫೋನಿನ ಮುಖಾಂತರ ಕೇಳ್ಕೊಂಡು ತಿಳ್ಕೊಬೋದು. ಯಂತ್ರಗಳನ್ನ ತೆಗೆದುಕೊಂಡು ನಿಮ್ಮ ಸಮಸ್ಯೆಗಳನ್ನ ಕೂಡ ನಿವಾರಿಸ್ಕೋಬೋದು. ನಮಸ್ಕಾರ.